ನಾನು ಕೆ ಜಿ ಎಫ್ ಗ್ರಾಮಾಂತರ ಬಿ ಜೆ ಪಿ ಘಟಕದ ಅಧ್ಯಕ್ಷರಾಗಿ ನನ್ನ ಆಯ್ಕೆ ಮಾಡಿದ್ದಾರೆ. ನನ್ನ ಹೆಸರು ಲಕ್ಷ್ಮೀನಾರಾಯಣ ಶರ್ಮಾ ಅಂತ. ಮೊದಲನೇದಾಗಿ ನಾನು ನಮ್ಮ ಬಿ ಜೆ ಪಿ ಪಕ್ಷದ ರಾಜ್ಯ ಅಧ್ಯಕ್ಷರಾದ ಶ್ರೀ ವಿಜಯೇಂದ್ರ ಅವರಿಗೂ ಹಾಗೂ ಜಿಲ್ಲಾ ಅಧ್ಯಕ್ಷರಾದ ವೇಣುಗೋಪಾಲ್ ಅವರಿಗೂ, ನಮ್ಮ ತಾಲೂಕಿನ ಮುಖಂಡರಾದ ಈ ಸಂಪಂಗನವರಿಗೂ, ವೆಂಕಟರೆಡ್ಡಿ ಅವ್ರಿಗೂ, ಡಾಕ್ಟರ್ ಕೃಷ್ಣಮೂರ್ತಿ ಅವ್ರಿಗೂ ಹಾಗೂ ನಮ್ಮ ಎಂ ಪಿ ಎಸ್ ಮುನ್ಸ್ವಾಮಿ ಅವ್ರಿಗೂ ಹಾಗೂ ನನಗೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಈ ಹುದ್ದೆಯನ್ನು ಬರಲು ನನಗೆ ಸಹಾಯ ಮಾಡಿದಂಥ ನಮ್ಮ ಈ ಕ್ಷೇತ್ರದ ಎಲ್ಲ ಕಾರ್ಯಕರ್ತರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ನನಗೆ ಇಷ್ಟು ಮಾತ್ರ ಈ ಅಧಿಕಾರವನ್ನು ನೀಡಲು ಅನುವು ಮಾಡಿಕೊಟ್ಟ ತಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳು. ನಾನು ನೆನೆಸದೇ ಇರುವಂತಹ ಭಾಗ್ಯ ಅಂತ ನಾನು ಅನ್ಕೋಬೋದು ಇದು. ಯಾಕಂದರೆ ಈ ವಿಷಯ ನಮಗೆ ಇದುವರೆಗೂ ಗೊತ್ತಿರಲಿಲ್ಲ. ಆದರೆ ನಮ್ಮನ್ನು ನಮ್ಮ ಸೇವೆ ನಾವು ಮೂವತ್ತು ವರ್ಷದಿಂದ ಪಕ್ಷದಲ್ಲಿ ನಡ್ಕೊಂಡು ಬಂದಿರುವಂತಹ ನಡವಳಿಕೆಗಳು ಹಾಗೂ ಪಕ್ಷದ ನಿಷ್ಠಾವಂತನಾಗಿರುವುದರಿಂದ ಪಕ್ಷ ನಮ್ಮನ್ನು ಗುರುತಿಸಿ ನಮಗೆ ಈ ಹುದ್ದೆಯನ್ನು ಆಯ್ಕೆ ಮಾಡಿ ಮಾಡಿದ್ದಾರೆ. ಅವರಿಗೆ ಎಷ್ಟು ನನ್ನ ಹೃದಯಪೂರ್ವಕವಾದ ಅಭಿನಂದನೆ ಸಲ್ಲಿಸಲು ಅದು ಕಡಿಮೆ ಅನಿಸುತ್ತೆ. ಆದರೆ ನನ್ನ ಉದ್ದೇಶ ಏನಂದರೆ, ಪಕ್ಷದ ಕೆಳಮಟ್ಟದಿಂದ ಎಲ್ಲರನ್ನೂ ಅನುಸರಿಸಿ ಎಲ್ಲರನ್ನೂ ಗಮನಕ್ಕೆ ತಂದುಕೊಂಡು ನಾವು ಪಕ್ಷವನ್ನು ಒಗ್ಗೂಡಿಸಿ ಪಕ್ಷವನ್ನು ಕಟ್ಟಬೇಕನ್ನೋದು ನನ್ನ ಮೊದಲನೇ ಆದ್ಯತೆಯಾಗಿದೆ. ನಾನು ಪಕ್ಷದ ಬಗ್ಗೆ ನಾನು ನಿಷ್ಠಾವಂತನಾಗಿರ್ತೀನಿ. ನಾನು ಬೇರೆ ಒಂದು ಪಂಗಡವಾಗಲಿ ಇಲ್ಲ ಗ್ರೂಪ್ ಆಗಲಿ ಯಾವುದು ಮಾಡೋವಂಥ ಉದ್ದೇಶ ನನ್ನಲ್ಲಿಲ್ಲ. ನಾನು ಏನಿದ್ರೆ ಕೂಡ ನನಗೆ ಮೊದಲನೇದಾಗಿ ಪಕ್ಷ, ಆಮೇಲೆ ಪ್ರತಿಯೊಂದೂ ಆ ಥರನೇ ನಾನು ನಡ್ಕೊಂಡು ಹೋಗಬೇಕು. ನಾವು ಆ ಥರನೇ ಮೊದಲಿಂದ ಕೂಡ ನಡ್ಕೊಂಡು ಬಂದಿರೋದು. ಯಾಕಂದರೆ ನಾವು ಕೂಡ ಎರಡು ಸಲ ಅಧ್ಯಕ್ಷ ಆಗಿದ್ದೆವು, ಉಪಾಧ್ಯಕ್ಷ ಆಗಿದ್ದೆವು, society V S S N L ಅಧ್ಯಕ್ಷನಾಗಿದ್ದೆ. ಇದೆಲ್ಲ ಇದ್ದು ಕೂಡ ನನಗೆ ಯಾವ ಥರದ ಈಗ ನಾನು ಧರ್ಮಸ್ಥಳ ಜಿಲ್ಲಾ ಜನಜಾಗೃತಿ ವೇದಿಕೆಯಲ್ಲಿ ಸದಸ್ಯನು ಕೂಡ ಆಗಿದ್ದೀನಿ. ನಾವು ಜನಸೇವೆ ಅನ್ನೋದೇ ನಮಗೆ ಮುಖ್ಯವಾಗಿರೋದ್ರಿಂದ ಜನಕ್ಕೆ ಸೇವೆ ಮಾಡೋದು ನಮ್ಮದು ಮೊದಲನೇ ಆದ್ಯತೆಯಾಗಿರುತ್ತದೆ. ಅದರಿಂದ ಏನಂದರೆ ಆ ಇದಕ್ಕೋಸ್ಕರನೇ ನಮ್ಮನ್ನು ಗುರುತಿಸಿ ಪಕ್ಷ ನಮಗೆ ಈ ಜವಾಬ್ದಾರಿಯನ್ನು ವಹಿಸಿದೆ. ಪಕ್ಷ ವಹಿಸಿರುವಂತಹ ಜವಾಬ್ದಾರಿಯನ್ನು ನಾನು ಚಾಚು ತಪ್ಪದೆ ಪಕ್ಷದ ಏನು ಆದೇಶಗಳು ಬರುತ್ತೋ, ಏನು ನಿಷ್ಠಾವಂತವಾಗಿ ಯಾವ ಥರ ನಡ್ಕೋಬೇಕು ಅಂತ ನಮಗೆ ಆದೇಶ ಬಂದರೆ ಅದರ ಪ್ರಕಾರವಾಗಿ ನಾವು ಅದನ್ನು ಮಾಡಲು ಸಹ ನಾನು ಸಿದ್ಧನಾಗಿರುತ್ತೇನೆ. ಮೊದಲಿಂದ ಕೂಡ ಒಂದು ಹತ್ತು ವರ್ಷದಿಂದ ಅದು ಆ ಥರ ನಡ್ಕೊಂಡು ಬರ್ತಾನೆ ಇದೆ. ಇದ್ರೆ ಕೂಡ ನಾವು ಅದನ್ನು ಪಕ್ಷದ ಪರವಾಗಿ ವ್ಯಕ್ ವೈಯಕ್ತಿಕವಾಗಿ ಇಲ್ಲ ಅವ್ರ ವ್ಯಕ್ತಿಗತವಾಗಿ ಏನಿದ್ರೂ ನಾನು ಅದು ಅದಕ್ಕೆ ನಾವು ಗಮನ ಕೊಡೋಲ್ಲ. ಪಕ್ಷದ ಪರವಾಗಿ ಏನಿದ್ರೆ ಅದನ್ನು ನಾವು ಸರಿ ಮಾಡ್ಕೊಳ್ಳೋಕ್ಕೆ ಅವರವರ ಹತ್ರ ಹೋಗಿ ಅದು ಏನಿದೆ ಯಾವ ಥರ ನಾವು ನಡ್ಕೋಬೇಕು ಅಂತ ಪಕ್ಷದ ಆದೇಶ ಥರ ಯಾವ ಅದರ ಪ್ರಕಾರ ನಾವು ಅವರ ಅವರಲ್ಲಿ ಹೋಗಿ ಅವರಲ್ಲಿ ಪಕ್ಷದ ಬಗ್ಗೆ ಏನಾದರೂ ಇದ್ದರೆ ಅದನ್ನು ನಾವು ಸರಿ ಮಾಡ್ಕೊಳ್ಳೋಕ್ಕೆ ವ್ಯವಸ್ಥೆ ಮಾಡ್ಕೊಡ್ತೀವಿ. ನಾವು ಬೆಂಗಳೂರಲ್ಲಿ ಒಂದು ಪಾರ್ಟಿ ಮೀಟಿಂಗ್ ಇತ್ತು. ಪಾರ್ಟಿ ಮೀಟಿಂಗ್ ಹೋದಾಗ ನಾವೆಲ್ಲನೂ ನಾವು ಕಮಲ್ನಾಥನ್ ಎಲ್ಲನೂ ಬಂದಿದ್ದರು. ಎಲ್ಲರ ಹತ್ರ ಕೂಡ ಹಾಗೆ ಕೋಲಾರಲ್ಲಿ ಪಾರ್ಟಿ ಮೀಟಿಂಗ್ ಇತ್ತು, ಅಲ್ಲಿ ಕೂಡ ಎಲ್ಲರನ್ನೂ ಸೇರಿದ್ವು. ಎಲ್ಲನೂ ಒಂದೇನೆಂದರೆ ಪದಾಧಿಕಾರಿಗಳ ಆಯ್ಕೆಯಲ್ಲಿ ನಾವೇನು ಮಾಡಿದ್ವಿ, ಪಂಚಾಯತಿ ವೈಸ್ ತೊಗೊಂಡು ನಮ್ಗೆ ಹದಿನೈದು ಪಂಚಾಯತಿ ಇರೋದು, ಎಲ್ಲರಲ್ಲಿ ಒಂದು ಹೆಚ್ಚು ಕಡಿಮೆ ಒಂದು ಎರಡು ಜಾಸ್ತಿ ಇರ್ಬೋದು, ಕಡಿಮೆ ಇರ್ಬೋದು. ಬಟ್ ಏನಂದ್ರೆ ಎಲ್ರಿಗೂ ಆದ್ಯತೆ ಕೊಡಬೇಕು ಅನ್ನೋದು, ಎಲ್ಲ ವರ್ಗದವ್ರಿಗೂ ಆದ್ಯತೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಆ ಥರ ನಾವು ಮಾಡಿದ್ದೀವಿ. ನಾವು ಮತ್ತೆ ಕೂಡ ಈಗ ಯಾಕಂದರೆ ಈಗ ಹಳೆಯ ಅಧ್ಯಕ್ಷರ ಕಡೆ ಇದ್ದವರು ಕೂಡ ನಮ್ಗೆ ಫೋನ್ ಮಾಡಿದಾಗ ಅವ್ರದ್ದು ಕೂಡ ಹೆಸರಲ್ಲಿ ನಾವು ಹಾಕ್ಕೊಂಡು ಮಾಡಿದ್ದೀವಿ. ಆ ಥರ ಕೂಡ ನಾವು ಅದನ್ನು ಅನುಸರಿಸ್ಕೊಂಡು ಹೋಗಿದ್ವಿ. ಇನ್ನು ಯಾವುದೋ ನಮಗೆ ಆ ಥರ ಇದ್ದಾಗ ಏನೋ ನಮ್ಮ ಹತ್ರ ಹೆಚ್ಚು ಕಡಿಮೆ ಜಿಲ್ಲಾ ಮಟ್ಟದ ಕೆಲವೆಲ್ಲ ಇದೆ, ಅದೆಲ್ಲ ಕೂಡ ಮಾಡಿದವ್ರಿಗೆ ನಮ್ಗೆ ಸಹಕಾರ ಮಾಡಿ ನಾವು ಅವ್ರಿಗೂ ಏನು ಬೇಕೋ ನಮ್ಮಲ್ಲಿ ಆದಷ್ಟು ಮ್ಯಾಕ್ಸಿಮಮ್ ಆಗಿ ನಡ್ಕೊಳ್ತೀವಿ ಅದನ್ನು. ಮೈತ್ರಿ ಪಕ್ಷ ಅಂದಮೇಲೆ ಮೈತ್ರಿ ಪಕ್ಷಕ್ಕೆ ನಾವು ಚಾಚು ಶಬ್ದ ಮಾಡಲೇಬೇಕಾಗತ್ತೆ. ಈಗ J D S B J P ಎರಡೊಂದು ಒಂದು ಆದಮೇಲೆ ಈಗ ಬೇರೆ ಕಡೆ ಜೆ ಡಿ ಎಸ್ ಅವರು ನಮ್ಮ ಬಿ ಜೆ ಪಿಗೆ ಯಾವ ಥರ ಓಟ್ ಕೇಳ್ತಾರೋ ನಾವು ಅದೇ ಥರ ಮಾಡಿ ಆದ ನಾವು ಇಲ್ಲಿ ಏನಂದರೆ ಇಲ್ಲಿ ನಾವು B J P J D S ಎರಡೂ ಸೇರಿಸಿ ನಾವು ಜೆ ಡಿ ಎಸ್ ಬಗ್ಗೆನೇ ಲೋಕಸಭಾ ಎಲೆಕ್ಷನ್ನಲ್ಲಿ ಅವ್ರಿಗೆ ಓಟ್ ಕೇಳೋಕ್ಕೆ ವ್ಯವಸ್ಥೆ ಮಾಡ್ತೀವಿ. ಅವರು ನಮ್ಮನ್ನು ಗಮನಕ್ಕೆ ತೊಗೋಬೇಕಾಗತ್ತೆ, ನಾವು ಅವರನ್ನು ಗಮನಕ್ಕೆ ತೊಗೋಬೇಕು. ನಮ್ಮ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಸ್ವಲ್ಪ ಕಡಿಮೆನೇ ಇರೋದು, ಜಾಸ್ತಿ ಬಿ ಜೆ ಪಿ ಕಾರ್ಯಕರ್ತರು ಹಾಗೂ ಬಿ ಜೆ ಪಿನ ವೋಟರ್ಸೇ ಜಾಸ್ತಿ ಇರೋದ್ರಿಂದ ಅದರಿಂದ ಅವರು ಮೊದಲನೇ ಆದ್ಯತೆ ಬಿ ಜೆ ಪಿಯವ್ರಿಗೆ ಕೊಟ್ಟು ಮತ್ತು ಏನಿದೆ ಅದರ ಪ್ರಕಾರ ನೋಡಿಕೊಂಡು ನಾವಿಲ್ಲಿ ತಪ್ಪದೇ ಅಂತೂ ನಮ್ಮ ಓಟಂತೂ ನಾವು ಮೈತ್ರಿ ಪಕ್ಷಕ್ಕೆ ಬಿಟ್ಟು ಬೇರೆದಕ್ಕೆ ಹಾಕೋಕ್ಕೆ ಹೋಗಲ್ಲ. ಒಟ್ಟಾರೆ ಅಂದರೆ ನಾವು ನಮ್ಮ ಪಕ್ಷ ಬೆಳಿಬೇಕು, ನಮ್ಮ ಪಕ್ಷದಲ್ಲಿ ಆ ಎಲ್ಲ ಒಗ್ಗಟ್ಟಾಗಿದ್ದು ಜನಸೇವೆ ಮಾಡೋ ಅನ್ನೋದು ನಮ್ಮ ಉದ್ದೇಶ. ನಾವು ಈಗ ಗ್ರಾಮಾಂತರ ಅಧ್ಯಕ್ಷರಾಗಿದ್ದೀವಿ ಅಂತಂತಲ್ಲ, ನಾವು ಆಗಿರುವಾಗಲೂ ಅಷ್ಟೇ ಆಗದೆ ಇರುವಾಗಲೂ ಅಷ್ಟೇ ಪಕ್ಷದ ಬಗ್ಗೆ ಹಾಗೂ ಜನರ ಬಗ್ಗೆ ತುಂಬ ಕಾಳಜಿಯಿಂದನೇ ನಾವು ಪ್ರತಿಯೊಂದು ಕ್ಷೇತ್ರದಲ್ಲಿ ಕೂಡ ಯಾವುದೋ ಒಂದು ಪೊಲೀಸ್ ಆಗಲಿ ಇಲ್ಲ ರೆವಿನ್ಯೂ ಆಗಲಿ ಯಾವುದಾದ್ರೂ ನಾವು ಅರ್ಧ ರಾತ್ರಿಯಲ್ಲಿ ಕರೆದ್ರೆ ಕೂಡ ಬಂದು ಅವರಿಗೆಲ್ಲ ನಾನು ಸೇವೆ ಸಲ್ಲಿಸ್ತಾ ಇದ್ದೀವಿ. ನಮ್ಮ ಕೈಯಲ್ಲಿ ಆದಷ್ಟು ಮ್ಯಾಕ್ಸಿಮಮ್ ಆಗಿ ಪಾರ್ಟಿಯಿಸಮ್ ಇಟ್ಕೊಳ್ದೆ ನಾವು ಯಾವ ಥರ ಬೇಕು ಎಲ್ಲರನ್ನೂ ಒಟ್ಟಿಗೆ ಗೂಡಿಸ್ಕೊಂಡು ನಾವು ಅವ್ರಿಗೆ ನಮ್ಮ ಕೈಯಲ್ಲಿ ಆದಷ್ಟು ಮ್ಯಾಕ್ಸಿಮಮ್ ಆಗಿ ನಾವು ಪ್ರತಿಯೊಂದು ಕ್ಷೇತ್ರದಲ್ಲಿ ಕೂಡ ಸಹಾಯ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ.
ಕೆಜಿಎಫ್ ತಾಲೂಕಿನ ತಾಜಾ ಹಾಗೂ ಸಂಪೂರ್ಣ ಸುದ್ದಿಗಾಗಿ ಎಎಲ್ ನ್ಯೂಸ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಒತ್ತಲು ಮರೆಯದಿರಿ.